Mandya ದ ಆಲಕೆರೆ ಗ್ರಾಮದಲ್ಲಿ ಮೊಟ್ಟೆ ಕಿರಿಕ್ ಶುರುವಾಗಿದೆ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಕ್ಕದಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇಗುಲ ಇದ್ದ ಕಾರಣ 3 ವರ್ಷಗಳಿಂದ ಮೊಟ್ಟೆ ವಿತರಣೆ ನಿಲ್ಲಿಸಲಾಗಿತ್ತು. ಅಲ್ಲದೆ ಪೋಷಕರು ಕೂಡ ಮೊಟ್ಟೆ ಕೊಟ್ಟರೆ ನಮ್ಮ ಮಕ್ಕಳಿಗೆ ಟಿಸಿ ಕೊಟ್ಬಿಡಿ, ಬೇರೆ ಶಾಲೆಗೆ ಸೇರಿಸ್ತೀವಿ ಅಂತಿದ್ರು. ಹೀಗಾಗಿ 3 ವರ್ಷದಿಂದ ಮೊಟ್ಟೆ ಬದಲಾಗಿ ಬಾಳೆಹಣ್ಣು, ಚಿಕ್ಕಿ ನೀಡಲಾಗ್ತಿತ್ತು. ಆದ್ರೀಗ ಮಕ್ಕಳಿಗೆ ಪೌಷ್ಟಿಕ ಆಹಾರ ಅಗತ್ಯ, ಮೊಟ್ಟೆ ಕೊಡ್ಲೇಬೇಕು ಅಂತ ಕೆಲವರು ಆಗ್ರಹಿಸುತ್ತಿದ್ದಾರೆ. ಆದ್ರೆ ಮೊಟ್ಟೆ ಕೊಟ್ಟರೆ ಮಕ್ಕಳನ್ನ ಶಾಲೆಗೆ ಕಳಿಸಲ್ಲ ಅಂತ ಕೆಲ ಪೋಷಕರು ಹೇಳ್ತಿರೋದು ಅಧಿಕಾರಿಗಳಿಗೆ ತಲೆನೋವು ತಂದಿದೆ.
ದೇವಸ್ಥಾನದ ಆವರಣ ಇದೆ, ಹಂಗಾಗಿ ಶಾಲೆಯಲ್ಲೂ ಒಂದು ದೇವಾಲಯ ಕಟ್ಟಿದ್ದಾರೆ. ಹಂಗಾಗಿ ಮೊಟ್ಟೆ ಬೇಡ ಅಂತ ಇಲ್ಲಿ ಯಾರೂ ಭೇದ ಭಾವ ಮಾಡುವಂಥ ಅವಶ್ಯಕತೆ ಇಲ್ಲ, ಭೇದ ಭಾವ ಮಾಡ್ತಾ ಇಲ್ಲ. ಇಲ್ಲಿವರೆಗೂ ಏನು ನಡ್ಕೊ ಬಂದಿದೆ ಅದನ್ನು ಈಗ ಸರ್ಕಾರ ಮೊಟ್ಟೆ ಕೊಡಿ ಅಂತ ಹೇಳಿದ್ದಾರೆ. ಸರ್ಕಾರ ಮೊಟ್ಟೆನೇ ಕೊಟ್ಟು ಎಲ್ಲ ಪ್ರತಿಯೊಂದು ಕೊಟ್ಟು ಆದರೂ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ ಅಂದರೆ ಕಾರಣ ಏನು? ಪೌಷ್ಟಿಕಾಂಶ ತಾನೇ. ನಾವಿದು ಯಾರು ಯಾವ ಮಕ್ಳಿಗೂ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಇಲ್ಲಿ ಬೇಡ. ಈ ವಾಸ್ತವ ಇಲ್ಲಿ 80% 90% ತಿನ್ನಲ್ಲ, ಹಂಗಾಗಿ ಒಂದು 10% ತಿನ್ಬೋದು. ಹಂಗಾಗಿ ಬೇಡ ಕಣ್ರಪ್ಪ ಅನ್ನೋದು ನಮ್ಮ ಒಂದು ಉದ್ದೇಶ. ನಾವೇನು ಕಾಂಪ್ಲಿಕೇಟೆಡ್ ಮಾಡಿ ನೀವು ಆ ಕ್ಯಾಟಗರಿ ಈ ಕ್ಯಾಟಗರಿ ಅಂತೇನು ನಾವು ಇಂಡಿವಿಜುವಲಾಗಿ ಏನು ಮಾತಾಡ್ತಾ ಇಲ್ಲ. ಬಟ್ ಇವತ್ತು ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ಯಾರೋ ಕಂಪ್ಲೇಂಟ್ ಮಾಡ್ಬೋದು, ಇನ್ನೊಂದೇ ಮಾಡ್ಬೋದು, ಡಿಸ್ಟಿಕ್.